ಏ ವಿಕ್ರಮ್,
ನೀನೇನಿಲ್ಲ.
ನೀನಿಲ್ಲಿ ಕೊರಗ್ತಾ ಇದ್ರೆ ನಾಳೆ ಆರಾಮಾಗಿ ನಿದ್ದೆ ಮಾಡೋಕ್ಕಾಗುತ್ತಾ? ಅದಕ್ಕೆ ಕಾಂಪೌಂಡ್ ಹಾರಿ ಓಡ್ ಬಂದ್ಬಿಟ್ಟೆ. ಏನಕ್ಕೆ ಅಳ್ತಿದ್ಯಾ? ಆ ಕಣ್ಣಲ್ಲಿ ಧೂಳು ಬಿತ್ತಲ್ಲ. ಸುಳ್ಳು ಹೇಳ್ತೀರ ನನ್ನ ಹತ್ರ? ಸುಳ್ಳು ಪುರ್ಕ. ನಿನ್ನ ಕಣ್ಣಲ್ಲಿ ನೀರು ಬಂದಿದ್ದು ಧೂಳಿಂದ ಅಲ್ಲ, ನೆನಪಿನ ಧೂಳಿಂದ. ಅಮ್ಮ ನೆನಪಾದ್ರ?
ನಾನು ನಮ್ಮಮ್ಮನ ನೋಡಿದ್ದು ಬೇತಾಳಿಗೆ ಏನಾದ್ರು ಗೊತ್ತಾಯ್ತಾ? ಇಲ್ಲ, ನನ್ನ ಕಣ್ಣೀರು ನೋಡಿ ಹಾಗೆ ಅನ್ಕೊಂಡಿರ್ತಾಳೆ. ಅದೇ
ನಿನ್ನ ಬೆಸ್ಟ್ ಫ್ರೆಂಡ್ ಕಣೋ ನಾನು, ನನಗೆ ಗೊತ್ತಾಗಲ್ವಾ ನೀನು ಯಾವ ವಿಷಯಕ್ಕೆ ಕೊರಗ್ತೀಯಾ ಅಂತ?
ನಿನಗೆ ಗೊತ್ತಾಗ್ತಿರೋದು ಮನೆಗೆ ಯಾಕೆ ಗೊತ್ತಾಗ್ತಿಲ್ಲ?
ಅದಂಗೆ ಹೇಳ್ತೀನಿ ನಿನ್ಗೆ ಗೊತ್ತಾಗಲ್ಲ ಅಂತ? ಪಾಪ ಅವ್ರು ಯಾವ ಪರಿಸ್ಥಿತಿಲಿ ಇರ್ತಾರೋ ಏನೋ.
ಪರಿಸ್ಥಿತಿ ಕಟ್ಬಿದ್ದು ಬದಲಾಗೋದಕ್ಕೆ ಇದೇನು ಬಿಸ್ನೆಸ್ಸಾ? ಅಮ್ಮ ಮಗನ ಸಂಬಂಧ ಬೇತಾಳ. ತಾಯಿಯೇ ಮಗನ ಜೀವ, ಆ ಮಗನಿಗೆ ತಾಯಿ ದೈವ. ಈ ಸಾಲ್ಗಳು ಹಾಡಲ್ಲಿ ಕೇಳಕ್ ಮಾತ್ರ ಚೆನ್ನಾಗಿದೆ ಅನ್ನಿಸ್ತಿದೆ.
ಕಣ್ಣಿಗೆ ಕಾಣೋದನ್ನ ನಂಬೋದಷ್ಟೆ ಮೆದುಳಿನ ಬುದ್ಧಿ. ಆದ್ರೆ ಕಣ್ಣಿಗೆ ಕಾಣದೇ ಇರೋದನ್ನ ಗ್ರಹಿಸೋದು ಮನ್ಸಿನ ಶಕ್ತಿ. ಈ ಥರ ಸಾವಿರ ನಿನ್ನ ಅಮ್ಮನ ಮಧ್ಯೆ ನಡೆದಿರ್ಬೋದಲ್ಲ, ನೀನು ಯಾಕೆ ಅದನ್ನ ಗ್ರಹಿಸ್ಬಾರ್ದು?
ಅದೆಲ್ಲ ನನಗೆ ಗೊತ್ತಿಲ್ಲ ಬೇತಾಳ. ನನ್ನ ಬುದ್ಧಿ ಬೆಳೆದಿ ಹೊರತು ಮನ್ಸು ಮಾತ್ರ ಅಮ್ಮ ಬಿಟ್ಟೋದಾಗ ಹೇಗಿತ್ತೋ ಹಾಗೆ ಇದೆ. ಮನಸ್ಸಿಗೆ ಅಮ್ಮನ ಬಿಟ್ಟು ಬೇರೆ ಯೋಚನೆ ಇಲ್ಲ, ಅಮ್ಮನ ಬಿಟ್ಟು ಬೇರೆ ಪ್ರಪಂಚನೂ ಇಲ್ಲ.
ವಿಕ್ರಮ್, ನೀನು ಈ ಥರ ಮನ್ಸು ಕೆಡ್ಸ್ಕೊಂಡು ಕೂತ್ರೆ ನಿನ್ನ ಜೀವನನೂ ಹೀಗೆ ಇದ್ಬಿಡುತ್ತಷ್ಟೆ. ನೋಡು, ಆಕಾಶ ನಮ್ಮ ಕಣ್ಣಿಗೆ ಕಾಣುತ್ತೆ, ಆದ್ರೆ ಕೈಗೆಟ್ಕತ್ತಾ? ನಮ್ಮ ಜೀವನನೂ ಹಾಗೆ. ನಮ್ಮ ಹಣೆಲಿ ಬರ್ದಿರೋದನ್ನ ನಾವು ಒಪ್ಕೊಂಡು ಹೋಗ್ಬೇಕು, ಅದೇ ಬದುಕು.
ಅಮ್ಮನ ಕಳ್ಕೊಂಡಿರೋ ನನಗೆ ಬದುಕೇ ಇಲ್ಲ ಅನ್ನಿಸ್ತಿದೆ.
ನೀನೊಬ್ನೇನಾ ಕಳ್ಕೊಂಡಿರೋದು? ಕಳ್ಕೊಂಡಿರೋದು ಎಲ್ಲರ ಜೀವನದಲ್ಲೂ ಇದೆ ವಿಕ್ರಮ್. ಉದಾಹರಣೆಗೆ ನನ್ನನ್ನೇ ನೋಡು, ನಿನಗೆ ನಿನ್ನ ತಾಯಿ ಮುಖ ನೆನಪಿದೆ, ನನಗದು ಇಲ್ಲ. ಇಬ್ಬರು ಒಂದೇ ದೋಣಿಲಿ ಸಾಗ್ತಾ ಇದೀವಿ.
ಈ ಕಾಲದ ಕೈಯಲ್ಲಿರೋ ಗಡಿಯಾರವೇ ನಾನು ನೀನು ನಡೆಸೋನದೇ ಕೊನೆಯ ಮಾತು.
ಮನುಷ್ಯ ಏನೇ ಕಳ್ಕೊಂಡ್ರು ತಾಯಿನ ಮಾತ್ರ ಕಳ್ಕೊಬಾರ್ದು. ಅದು ದುಃಖ ಆದಾಗ ಆ ದುಃಖನ ಕಳ್ಕೊಳ್ಳೋದಕ್ಕೆ ಮತ್ತು ಹಗುರ ಮಾಡೋದಕ್ಕೆ ತಾಯಿ ಮಡಿಲನ್ನ ಹುಡ್ಕೊಂಡು ಹೋಗುತ್ತೆ. ಮತ್ತು ನನಗೆ ಅದೃಷ್ಟನೇ ಇಲ್ಲ.
ಏನ್ಕೋ ಒಳ್ಳೆ ಚಿಕ್ಕ ಮಗು ಥರ ಆಡ್ತಿದ್ಯಾ? ಯಾಕೆ ಯಾವಾಗ ನೋಡಿದ್ರು ಯಾರು ಇಲ್ಲ ಯಾರು ಇಲ್ಲ ಅಂತ ಹೇಳ್ತೀಯ? ನಾನಿಲ್ವಾ? ಬಾ, ನನ್ನ ಮಡ್ಲಲ್ಲೇ ಮಲ್ಕೊ.
ಅಳಬೇಡ ಅಳಬೇಡ, ಅವಳಿರುವಳು ಕೈ ಜಾರಿದ ಮೇಲೂ ಕಾದಿರುವಳು. Neenadhena Neenadhena ನಿನ್ನೊಂದಿಗೆ ಜೀವನ.